ಇದು ರಚನಾಕಾರರು ನಮ್ಮ ಅಶೋಕ್ Babu ಸರ್ ಬಳಕೆ ಕೊಟ್ಟರು. ಏನೋ ನಮಗೆ ಆಗುವಷ್ಟು ಆ, ಪ್ರಯತ್ನ ಮಾಡಿದ್ದೀವಿ. ಆ, ಏನಾದರೂ ತಪ್ಪುಗಳಿದ್ರೆ ಕ್ಷಮಿಸ್ಬಿಡಿ. ಸ್ಮಾರ್ಟ್ನೆಸ್ಸು ಎಲ್ಲಿ ಯಾರಿಗೆ ಬಂತವ್ವ ತಂಗಿ ಹೇಳಿ. ಸ್ಮಾರ್ಟ್ನೆಸ್ಸು ಎಲ್ಲಿ ಯಾರಿಗೆ ಬಂತವ್ವ ತಂಗಿ? ಸ್ಮಾರ್ಟ್ನೆಸ್ಸು ಎಲ್ಲಿ ಯಾರಿಗೆ ಬಂತವ್ವ ತಂಗಿ? ಸ್ಮಾರ್ಟ್ನೆಸ್ಸು ಎಲ್ಲಿ ಯಾರಿಗೆ ಬಂತವ್ವ ತಂಗಿ? ಮುಂಜಾನೆ ಹಾಲು ಕಾಯಿ ಸಾಕಿಸಬೇಕು, ಮುಂಜಾನೆ ಹಾಲು ಕಾಯಿಸಿ ಹಾಕಿಸಬೇಕು. ಹಣ್ಣು ಕಾಯಿ ಕಾಯಿ ಪಲ್ಯ ಚೆಕ್ಕಿಕೊಂಡು ತರಬೇಕು, ಹಣ್ಣು ಕಾಯಿ ಪಲ್ಯ ತಿಕ್ಕಿ ಚೆಕ್ಕಿ ಕೊಟ್ಟು ತರಬೇಕು. ಬಟ್ಟೆ ಪುಸ್ತಕ ಹೇಳಿದಾಗ ಒತ್ತುಕೊಂಡು ತರಬೇಕು. ಸ್ಮಾರ್ಟ್ನೆಸ್ಸು ಎಲ್ಲಿ ಯಾರಿಗೆ ಬಂತವ್ವ ತಂಗಿ? ಸ್ಮಾರ್ಟ್ನೆಸ್ಸು ಎಲ್ಲಿ ಯಾರಿಗೆ ಬಂತವ್ವ ತಂಗಿ? ಎಸ್ ಎ ಟಿ ಎಸ್ ಮಾಡಬೇಕು, ಎಸ್ ಎಂ ಎಸ್ ಕಳಿಸ್ಬೇಕು, ಎಸ್ ಎ ಟಿ ಎಸ್ ಮಾಡಬೇಕು, ಎಸ್ ಎಂ ಎಸ್ ಕಳಿಸ್ಬೇಕು. ನೆಟ್ಟು ಗಿಟ್ಟು ಇಲ್ಲ ಅಂದ್ರು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಕಳಿಸಿ ಮೇಡಮ್ ಅಂತಾರೆ. ಸ್ಮಾರ್ಟ್ನೆಸ್ಸು ಎಲ್ಲಿ ಯಾರಿಗೆ ಬಂತವ್ವ ತಂಗಿ? ಸ್ಮಾರ್ಟ್ನೆಸ್ಸು ಎಲ್ಲಿ ಯಾರಿಗೆ ಬಂತವ್ವ ತಂಗಿ? ಶೌಚ ತೊಳಿಸ್ತಿಲ್ಲ, ಆರ್ ಓ ಇಟ್ಟಿಲ್ಲ, ಶೌಚ ತೊಳಿಸ್ತಿಲ್ಲ, ಆರ್ ಓ ಇಟ್ಟಿಲ್ಲ, ನೋಟ್ಸು ಮಾಡಿಲ್ಲ, ನೆಟ್ಟು ಹಾಕ್ಸಿಲ್ಲ. ಇಲ್ಲಿ ನಮ್ಮ ಕಷ್ಟ ಕೇಳೋರ್ಯಾರು? ಇಲ್ಲಿ ನಮ್ಮ ಕಷ್ಟ ಕೇಳೋರ್ಯಾರು ಹೇಳುವ ತಂಗಿ? ಸ್ಮಾರ್ಟ್ನೆಸ್ಸು ಎಲ್ಲಿ ಯಾರಿಗೆ ಬಂತವ್ವ ತಂಗಿ? ಸ್ಮಾರ್ಟ್ನೆಸ್ಸು ಎಲ್ಲಿ ಯಾರಿಗೆ ಬಂತವ್ವ ತಂಗಿ? ಮಕ್ಕಳಲ್ಲಿ ಪ್ರೋಗ್ರೆಸ್ಸು ಇಲ್ಲ ಅಂತಾರೆ, ಪಾಠ ಮಾಡಲು ದಿನಕ್ಕೊಂದು ಕಾರ್ಯತಂತ್ರ ರೂಪಿಸ್ತಾರೆ, ಯುಡಿಸ್ ಪ್ಲಸ್ ಅಪ್ಡೇಟು ಮಾಡಿ ಅಂತ ಹೇಳ್ತಾರೆ. ಪ್ರಶ್ನೆ ಮಾಡಿದ್ರೆ ನಾವೀನ್ಯತೆಯ ಮಂತ್ರ ಪಠಿಸ್ತಾರೆ. ನಮ್ಮ ಮಾತು ಯಾರು ತಾನೇ ಇಲ್ಲಿ ಕೇಳುತ್ತಾರೆ ತಂಗ್ಯವ್ವ? ಸ್ಮಾರ್ಟ್ನೆಸ್ಸು ಎಲ್ಲಿ ಯಾರಿಗೆ ಬಂತವ್ವ ತಂಗಿ? ಸ್ಮಾರ್ಟ್ನೆಸ್ಸು ಎಲ್ಲಿ ಯಾರಿಗೆ ಬಂತವ್ವ ತಂಗಿ? ಆ ಎಂದರೆ ಅರಸ, ಆ ಎಂದರೆ ಆನೆ ಎಂಬೊಂದಿತ್ತು ಆಗ, ಆ ಎಂದರೆ ಅಳು, ಆ ಎಂದರೆ ಆಳು ಎಂಬಂತಾಗಿದೆ ಈಗ. ಸ್ಮಾರ್ಟ್ನೆಸ್ಸು ಎಲ್ಲಿ ಯಾರಿಗೆ ಬಂತವ್ವ ತಂಗಿ? ಸ್ಮಾರ್ಟ್ನೆಸ್ಸು ಎಲ್ಲಿ ಯಾರಿಗೆ ಬಂತವ್ವ ತಂಗಿ? ರಚನಾಕಾರರಿಗೆ ಧನ್ಯವಾದಗಳು.
ಸ್ಮಾರ್ಟಾಗಿ ಕೆಲಸ ಮಾಡ್ರಿ ಅಣ್ಣ.